ಒಳಗೆ ಕರ್ಕೊಂಡೋಗಿ ಏನು ಮಾಡಿದ್ರು ಅಪ್ಪಾಜಿ?
ಕೇಳಮ್ಮ ಏನು ಮಾಡಿದೆ ಅಂತ. ನನ್ನ ಮಗಳು ಮೊಮ್ಮಗಳಿದ್ದಂಗೆ ಅವಳು.
ಒಳಗೆ ಬ್ಲೌಸ್ ಒಳಗೆ ಕೈ ಹಾಕಿದ್ರಂತಲ್ಲ ಅಪ್ಪಾಜಿ.
ಅವಳು ನನ್ನ
ಪೋಕ್ಸೋ ಪ್ರಕರಣ, ಯಡಿಯೂರಪ್ಪರಿಗೆ ಜಾಮೀನು ಸಿಕ್ಕಿ ಬರೋಬ್ಬರಿ 1 ವರ್ಷ. ಯಂಕನಿಗೊಂದು ನ್ಯಾಯ, ಯಡಿಯೂರಪ್ಪರಿಗೊಂದು ನ್ಯಾಯ, ಸರಿನಾ? ಯಡಿಯೂರಪ್ಪ ಅವರ ಜೊತೆಗೆ ಮಾತನಾಡಿರುವಂತಹ ಆಡಿಯೋ ದಾಖಲೆ ಇದೆ. ನಮಸ್ಕಾರ, eedina.comಗೆ ಸ್ವಾಗತ. ನಾನು ಶ್ರೀಯಂ ಪವಿತ್ರ. ಕಾನೂನಿನ ದೃಷ್ಟಿಯಲ್ಲಿ ಎಲ್ಲರೂ ಸಮಾನ ಅನ್ನೋದು ಭಾರತೀಯ ಸಂವಿಧಾನದ ಆಶಯ. ಆದರೆ ಕೆಲವೊಮ್ಮೆ ಈ ಆಶಯ ಕೇವಲ ಕಾಗದದ ಮೇಲಿನ ಮಾತಾಗಿ ಉಳಿಯೋ ಸಂದರ್ಭಗಳು ಎದುರಾಗತ್ತೆ. ಎಸ್ ಯಡಿಯೂರಪ್ಪ ಅವರ ವಿರುದ್ಧ ದಾಖಲಾಗಿರುವಂತಹ ಪೋಕ್ಸೋ ಪ್ರಕರಣ ಇದಕ್ಕೆ ಒಂದು ಉದಾಹರಣೆ. ಮಾಜಿ ಮುಖ್ಯಮಂತ್ರಿ 85ರ ಇಳಿ ವಯಸ್ಸಿನ ಬಿ ಎಸ್ ಯಡಿಯೂರಪ್ಪ ಅವರ ವಿರುದ್ಧ ಪೋಕ್ಸೋ ಪ್ರಕರಣ ದಾಖಲಾಗಿ 1.5 ವರ್ಷ ಕಳೆದಿದೆ. ಕಳೆದ ಜುಲೈನಲ್ಲಿ ಆರೋಪಪಟ್ಟಿ ಸಲ್ಲಿಕೆಯಾಗಿದೆ. ಇದುವರೆಗೂ ವಿಚಾರಣೆ ಶುರುವಾಗಿಲ್ಲ. ಜಾಮೀನು ವಿಸ್ತರಿಸೋದು, ಷರತ್ತು ಸಡಿಲಿಸೋದು, ಎಫ್ಐಆರ್ ಅಥವಾ ಚಾರ್ಜ್ ಶೀಟ್ ಅನ್ನ ರದ್ದು ಕೋರಿ ಅರ್ಜಿ ವಿಚಾರಣೆ ನಡೆಸೋದು, ಇಷ್ಟರಲ್ಲೇ ಕೋರ್ಟ್ ಸಮಯ ವ್ಯರ್ಥ ಆಗ್ತಾ ಇದೆ. ಆರೋಪಿಗೆ ಜಾಮೀನು ಸಿಕ್ಕಿ ಈಗಾಗಲೇ 1 ವರ್ಷನೇ ಕಳೆದು ಹೋಗಿದೆ. ಆರೋಪಿಯ ರಕ್ಷಣೆಗೆ ಪೋಕ್ಸೋ ನಿಯಮವನ್ನೇ ಗಾಳಿಗೆ ತೂರ್ಲಾಗಿದೆ ಅನ್ನೋ ಆರೋಪ ಇದೆ. ಅದಕ್ಕೆ ಪೂರಕ ಅನ್ನುವಂತೆ ಪೋಕ್ಸೋ ಪ್ರಕರಣಗಳನ್ನ ಕಾಲಮಿತಿಯೊಳಗೆ ಮುಗಿಸ್ಬೇಕು ಅನ್ನೋ ಕಾಯ್ದೆಯ ನಿಯಮ ಪಾಲನೆ ಆಗ್ತಿಲ್ಲ ಅನ್ನೋದಂತೂ ಸ್ಪಷ್ಟವಾಗಿ ಕಣ್ಣಿಗೆ ಕಾಣಿಸ್ತಾ ಇದೆ. ಬಡ ಯಂಕ, ಸೀನಾ, ನಾಣಿಗೆ ಮತ್ತು ಅಧಿಕಾರಸ್ಥ ಯಡಿಯೂರಪ್ಪನಂಥ ಪ್ರಭಾವಿಗಳಿಗೆ ಬೇರೆ ಬೇರೆ ಕಾನೂನು ಅನ್ನೋದನ್ನ ನ್ಯಾಯಾಧೀಶರೊಬ್ಬರು ಯಡಿಯೂರಪ್ಪನವರಿಗೆ ಜಾಮೀನು ನೀಡುವಾಗಲೇ ಪರೋಕ್ಷವಾಗಿ ಸಾರಿ ಹೇಳಿದ್ರು. ಆದ್ರೆ ವಾಸ್ತವದಲ್ಲಿ ಆಗ್ತಾ ಇರೋದು ಸಹ ಅದೇ. ರಾಜಕಾರಣಿಗಳು, ಧಾರ್ಮಿಕ ಮುಖಂಡರು, ಆರ್ಥಿಕವಾಗಿ ಬಲಿಷ್ಠರಾಗಿರುವಂತಹ ವ್ಯಕ್ತಿಗಳ ಮೇಲೆ ಆರೋಪಗಳು ಬಂದಾಗ ಪೊಲೀಸರು ಮತ್ತು ನ್ಯಾಯಾಂಗ ವ್ಯವಸ್ಥೆ ನಡ್ಕೊಳ್ಳುವಂಥ ರೀತಿ ಪಕ್ಷಪಾತಿತನದಿಂದ ಕೂಡಿರತ್ತೆ ಅನ್ನೋದು ಸುಳ್ಳೇನಲ್ಲ. ಮುರುಘಾ ಮಠದ ಸ್ವಾಮೀಜಿ ವಿರುದ್ಧ ಮಠದ ವಿದ್ಯಾರ್ಥಿನಿಯರು ಅತ್ಯಾಚಾರದ ದೂರನ್ನ ದಾಖಲಿಸಿ ಪೋಕ್ಸೋ ಅಡಿ ಎಫ್ಐಆರ್ ದಾಖಲಾಗಿ ಒಂದು ವಾರ ಆದರೂ ಪೊಲೀಸರವರನ್ನ ಬಂಧಿಸಿರಲಿಲ್ಲ. ಯಡಿಯೂರಪ್ಪ ಪ್ರಕರಣದಲ್ಲಿ ಬಂಧಿಸದೆ ವಿಚಾರಣೆ ನಡೆಸುವಂತೆ ನ್ಯಾಯಾಲಯ ಸೂಚಿಸಿತ್ತು. ಅಪ್ರಾಪ್ತೆ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ ಆರೋಪದ ಮೇಲೆ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ವಿರುದ್ಧ ಕಳೆದ ಅಂದ್ರೆ 2024ರ ಮಾರ್ಚ್ 14ಕ್ಕೆ ನೀಡಲಾಗಿದ್ದಂತಹ ಒಂದು ದೂರಿನ ಅನ್ವಯ ಪೋಕ್ಸೋ ಮತ್ತು 354A IPC ಅಡಿಯಲ್ಲಿ ಪ್ರಕರಣ ದಾಖಲಿಸಲಾಗಿತ್ತು. ಫೆಬ್ರವರಿ 2, 2024ಕ್ಕೆ ಬಿಎಸ್ವೈ ಅವರನ್ನ ಭೇಟಿಯಾಗೋಕೆ ಮಹಿಳೆಯೊಬ್ಬರು ತಮ್ಮ ಅಪ್ರಾಪ್ತ ವಯಸ್ಸಿನ ಮಗಳ ಜೊತೆಗೆ ಹೋಗ್ತಾರೆ. ತಮ್ಮ ಮಗಳ ಮೇಲೆ ಆದ ಲೈಂಗಿಕ ದೌರ್ಜನ್ಯದ ವಿರುದ್ಧ ದೂರು ಕೊಡೋಕ್ ಹೋದ್ರೆ ಪೊಲೀಸರು ಎಫ್ಐಆರ್ ಅನ್ನ ಹಾಕೊಳ್ಳಿಲ್ಲ. ಸೊ ಪೊಲೀಸರು ದೂರು ದಾಖಲಿಸಿಕೊಂಡು ತನಿಖೆ ನಡೆಸುವಂತೆ ನೀವು ಸಹಾಯ ಮಾಡಬೇಕು ಅನ್ನೋ ಮನವಿಯನ್ನ ಮಾಡ್ಕೊಳ್ತಾರೆ. ಇದು ಯಡಿಯೂರಪ್ಪ ವಿರುದ್ಧ ದೂರು ನೀಡಿದ ಮಹಿಳೆಯ ಹೇಳಿಕೆ. ಅಷ್ಟೇ ಅಲ್ಲ, ಆಕೆ ಯಡಿಯೂರಪ್ಪ ಅವರ ಜೊತೆಗೆ ಮಾತನಾಡಿರುವಂತಹ ಆಡಿಯೋ ದಾಖಲೆ ಕೂಡ ಇದೆ.
ಅಪ್ಪಾಜಿ ಏನು ಮಾಡಿದೆ ನೀವು ಒಳಗೆ ಕರ್ಕೊಂಡೋಗಿ? ಒಳಗೆ ಕರ್ಕೊಂಡೋಗಿ ಏನು ಮಾಡಿದ್ರು ಅಪ್ಪಾಜಿ?
ಕೇಳಮ್ಮ ಏನು ಮಾಡಿದೆ ಅಂತ. ನನ್ನ ಮಗಳು ಮೊಮ್ಮಗಳಿದ್ದಂಗೆ ಅವಳು.
ಒಳಗೆ ಬ್ಲೌಸ್ ಒಳಗೆ ಕೈ ಹಾಕಿದ್ರಂತಲ್ಲ ಅಪ್ಪಾಜಿ.
ಅವಳು ನನ್ನ
ಆಯ್ತು, ಒಳಗೆ ಯಾಕಪ್ಪ ಅವ್ರು ಮೊದಲು.
ಸೊ ಯಡಿಯೂರಪ್ಪ ಅವರು ಬಾಲಕಿಯನ್ನ ತಮ್ಮ ಕೋಣೆಗೆ ಕರ್ಕೊಂಡು ಹೋಗಿದ್ರು. ಅಲ್ಲಿಂದ ಹೊರಬಂದ ಬಾಲಕಿ ತಾಯಿಯ ಬಳಿ ಯಡಿಯೂರಪ್ಪ ಅವರು ನನ್ನ ಟೀ ಶರ್ಟ್ ಒಳಗೆ ಕೈ ಹಾಕಿ ಎದೆಯ ಭಾಗವನ್ನ ಮುಟ್ಟಿರೋದಾಗಿ ತಿಳಿಸಿದಾಳೆ. ತಕ್ಷಣ ಮತ್ತೆ ಯಡಿಯೂರಪ್ಪ ಕೂತಿದ್ದ ಸೋಫಾದ ಬಳಿ ಬಂದ ಮಹಿಳೆ, ಯಾಕಪ್ಪಾಜಿ ಹೀಗೆ ಮಾಡಿದ್ರಿ, ಈಗಾಗಲೇ ನನ್ನ ಮಗಳ ಮೇಲೆ ದೌರ್ಜನ್ಯ ಆಗಿದೆ, ಪೊಲೀಸರು ದೂರು ತಗೊಳ್ತಾ ಇಲ್ಲ, ಸಹಾಯ ಮಾಡಿ ಅಂತ ನಿಮ್ಮ ಬಳಿ ಬಂದ್ರೆ ನೀವು ನನ್ನ ಮಗಳಿಗೆ ದೌರ್ಜನ್ಯ ಮಾಡಿದಿರಿ, ಇದು ನ್ಯಾಯನ ಅಪ್ಪಾಜಿ ಅಂತ ಪ್ರಶ್ನೆ ಮಾಡಿದ್ರು. ಇದನ್ನ ಬಾಲಕಿ ಮೊಬೈಲ್ನಲ್ಲಿ ಚಿತ್ರಿಸ್ಕೊಂಡಿದ್ದಾರೆ. ಸೊ ಯಡಿಯೂರಪ್ಪ ಅವರು ನಿನ್ನ ಮಗಳು ನನ್ನ ಮೊಮ್ಮಗಳಿದ್ದಂತೆ, ಆಕೆಗೆ ಲೈಂಗಿಕ ದೌರ್ಜನ್ಯ ಆಗಿದ್ಯಾ ಅಂತ ಪರೀಕ್ಷೆ ಮಾಡಿದೆ ಅಂತ ಹೇಳೋದು ವಿಡಿಯೋದಲ್ಲಿ ರೆಕಾರ್ಡ್ ಆಗಿತ್ತು. ಮಾರ್ಚ್ 14, 2024ಕ್ಕೆ ಸದಾಶಿವನಗರ ಠಾಣೆಯಲ್ಲಿ ಸಂತ್ರಸ್ತ ಬಾಲಕಿಯ ತಾಯಿ ಯಡಿಯೂರಪ್ಪ ವಿರುದ್ಧ ದೂರನ್ನ ದಾಖಲಿಸಿದ್ರು. ಪೊಲೀಸರು ಎಫ್ಐಆರ್ ಮಾಡೋಕೆ ಹಿಂದೇಟ್ ಹಾಕ್ತಾರೆ. ಕೆಲವು ಮಹಿಳಾ ಪರ ಸಂಘಟನೆಗಳು ದೂರುದಾರ ಮಹಿಳೆಗೆ ಬೆಂಬಲವಾಗಿ ನಿಂತು ಪೋಕ್ಸೋ ಅಡಿ ಎಫ್ಐಆರ್ ದಾಖಲಿಸುವಂತೆ ಒತ್ತಡ ಹೇರಿದ ನಂತರ ಎಫ್ಐಆರ್ ದಾಖಲಾಗುತ್ತೆ. ಮಾರ್ಚ್ 14ರಂದೇ 25ನೇ ACMM judge ಮುಂದೆ ಸಂತ್ರಸ್ತ ಬಾಲಕಿಯ ಹೇಳಿಕೆ 164ರ ಅಡಿ ದಾಖಲಾಗತ್ತೆ. ಅದೇ ದಿನ ಈ ಪ್ರಕರಣವನ್ನ ಸರ್ಕಾರ ಸಿಐಡಿಗೂ ವಹಿಸುತ್ತೆ. ಏಪ್ರಿಲ್ 12ಕ್ಕೆ ವಿಚಾರಣೆಗೆ ಹಾಜರಾಗುವಂತೆ ಯಡಿಯೂರಪ್ಪ ಅವರಿಗೆ ಸಿಐಡಿ ನೋಟಿಸ್ ಅನ್ನು ಜಾರಿ ಮಾಡಿತ್ತು. ಅಂದು ಹಾಜರಾದ ಆರೋಪಿಯ ಧ್ವನಿ ಸ್ಯಾಂಪಲ್ ಅನ್ನು ಪಡೆಯಲಾಗಿತ್ತು. FSL ವರದಿಯಲ್ಲಿ ವಿಡಿಯೋಗಳಲ್ಲಿರುವಂತಹ ಧ್ವನಿ ಮತ್ತು ಯಡಿಯೂರಪ್ಪ ಧ್ವನಿ ಮ್ಯಾಚ್ ಆಗಿತ್ತು ಅಂತ ಸಿಐಡಿ ಅಧಿಕಾರಿಗಳು ತಿಳಿಸಿರೋದಾಗಿ ಮಾಧ್ಯಮಗಳು ಸಹ ವರದಿ ಮಾಡಿದೆ. ಜೂನ್ 14ಕ್ಕೆ ಜಾಮೀನು ಅರ್ಜಿ ವಿಚಾರಣೆ ನಡೆಸಿದಂತ ಹೈಕೋರ್ಟ್ ಪೀಠ BS Yediyurappa ಯಾರೋ ಒಬ್ಬ ಯಂಕ, ನಾಣಿ, ಸೀನನಂತ ಸಾಮಾನ್ಯ ವ್ಯಕ್ತಿಯಲ್ಲ, ಅವರು ಈ ರಾಜ್ಯದ ಮುಖ್ಯಮಂತ್ರಿಯಾಗಿದ್ದವರು, ತಮ್ಮ ಜೀವನದ ಸಂಧ್ಯಾಕಾಲದಲ್ಲಿದ್ದಾರೆ, ಅಷ್ಟಕ್ಕೂ ನೀವು ಯಾರನ್ನ ಸಂತುಷ್ಟಗೊಳಿಸೋಕೆ ಇವರನ್ನ ಬಂಧಿಸುವ ತವಕದಲ್ಲಿದ್ದೀರಿ ಅಂತ ಅಚ್ಚರಿಯ ಹೇಳಿಕೆ ಜೊತೆಗೆ ನಿರೀಕ್ಷಣಾ ಜಾಮೀನನ್ನ ಮಂಜೂರು ಮಾಡ್ತಾರೆ. ಇಷ್ಟೆಲ್ಲ ಆಗಿ ವರ್ಷನೇ ಕಳೆದು ಹೋಗಿದೆ. ಈಗಲೂ ಹೈಕೋರ್ಟ್ ಪೀಠ ಆರೋಪಿಯ ಜಾಮೀನನ್ನ ವಿಸ್ತರಿಸ್ತಾ ನಿಯಮವನ್ನ ಸಡಲಿಸ್ತಾನೆ ಇದೆ. ತಕ್ಷಣವೇ ವಿಚಾರಣೆಯೂ ಪ್ರಾರಂಭವಾಗಿ ತುರ್ತಾಗಿ ನ್ಯಾಯದಾನ ನೀಡಬೇಕಾಗಿದೆ. ಆದರೆ ಯಡಿಯೂರಪ್ಪ ಅವರಂಥ ಪ್ರತಿಷ್ಠಿತರು, ಪ್ರಬಲರು ಆರೋಪಿಗಳಾದ ಕಾರಣ ಇಂಥ ಎಲ್ಲಾ ಕಠಿಣ ಕಾನೂನುಗಳು ನಿಯಮಗಳಿಂದ ತಪ್ಪಿಸ್ಕೊಳ್ತಾ ಇರೋದು ಅಕ್ಷಮ್ಯ. ನ್ಯಾಯಾಲಯದ ಸಮಯವನ್ನ ವಿನಾಕಾರಣ ವ್ಯಕ್ತಗೊಳಿಸ್ತಾ ಇರೋದು, ಪ್ರಕರಣದ ವಿಚಾರಣೆ ನಡೆಯದಂತೆ ಮುಂದೂಡ್ತಾ ಇರೋದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಆದರೆ ಇದೆಲ್ಲದರ ಆಚೆಗೆ ಕಾನೂನು ಎಲ್ಲರಿಗೂ ಒಂದೇ ಆಗಿರುತ್ತೆ ಅನ್ನೋದನ್ನ ನ್ಯಾಯಾಲಯ ಈಗ ಪ್ರೂವ್ ಮಾಡಬೇಕಾಗಿದೆ. ನೊಂದ ಸಂತ್ರಸ್ತ ಬಾಲೆಗೆ ಸಮರ್ಪಕ ನ್ಯಾಯ ನೀಡೋ ಮೂಲಕ ನ್ಯಾಯಾಂಗದ ಘನತೆಯನ್ನ ಎತ್ತಿ ಹಿಡಿಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.